ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಒಂದು 5 ಡೇಸ್ ಇಂದ ನಾನು ವಿಡಿಯೋನ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಸೊ ಒಂದು ಫಂಕ್ಷನ್ ಅಲ್ಲಿ ಬ್ಯುಸಿ ಇದ್ದ ಕಾರಣ ಸೊ ಆ ವಿಡಿಯೋಗಳನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೇನೆ ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರಿ ಅದೇ ರೀತಿ ಈ ವಿಡಿಯೋದಿಂದ ಕೂಡ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ ಸ್ನೇಹಿತರೆ. ಸೊ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರುವಂತ ಒಂದು ವಿಚಾರ ಏನಂದ್ರೆ gruhalakshmi yojane. ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, gruhalakshmi yojane 11 ಮತ್ತು 12ನೇ ಕಂತಿನ ಹಣ ಇನ್ ಮುಂದೆ ಬರೋದಿಲ್ಲ, ಸೊ ನೀವ್ ಯಾಕೆ ಸುಮ್ನೆ ಇದ್ರ ಬಗ್ಗೆ ವಿಡಿಯೋಗಳನ್ನ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಅದರ ಜೊತೆಗೆ ತುಂಬಾ ಜನ ಇನ್ನೊಂದಿಷ್ಟು ಜನ ಕೇಳ್ತಾ ಇದ್ರಿ, ಏನಾದ್ರೂ ನಾವು ಸೊ ಮತ್ತೊಮ್ಮೆ ಅರ್ಜಿಯನ್ನ ಹಾಕ್ಬೇಕಾ ಅಥವಾ ಏನಾದ್ರೂ ಒಂದು ದಾಖಲಾತಿಗಳನ್ನ ಮತ್ತೆ ಕೊಡ್ಬೇಕಾ, ಆಗ ಮಾತ್ರ gruhalakshmi yojane ಹಣ ಬರುವಂತದ್ದ ಅಂತ ಹೇಳಿ ತುಂಬಾ ಜನಕ್ಕೆ ಡೌಟ್ ಇದೆ. ಆದ್ರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ವಿಡಿಯೋ ಕ್ಲಿಪ್ಪಿಂಗ್ ಅನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದರೆ ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ಕೂಡ ಜಮಾ ಆಗತ್ತೆ. ಯಾರೆಲ್ಲ ಈ ತಪ್ಪು ಮಾಹಿತಿಗಳನ್ನ ಎಲ್ಲ ಕಡೆಯನ್ನು ಶೇರ್ ಮಾಡ್ತಾ ಇದ್ದೀರಾ, gruhalakshmi yojane ಹಣ ಬರ್ತಾ ಇಲ್ಲ, ಸೊ ಹಾಗೆ ಹಣ ಇನ್ ಮುಂದೆ ಜಮಾ ಆಗೋದಿಲ್ಲ ಅಂತ, ಇದು ಖಂಡಿತ ತಪ್ಪು ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ gruhalakshmi yojane ಹಣ ಯಾವಾಗ ಜಮಾ ಆಗತ್ತೆ, ಹಾಗೆ ನಿಮ್ಮ ಖಾತೆಗೆ ಹಣ ಜಮಾ ಆಗ್ಬೇಕು ಅಂದ್ರೆ ನೀವು ಏನ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡೋಣ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಸೊ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ ಸ್ನೇಹಿತರೆ. ಹಾಗೇನೆ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ. ಎಷ್ಟೋ ಜನ ಅನ್ಕೊಂಡಿದ್ದಾರೆ ಸೊ ಇನ್ನು ಮುಂದೆ gruhalakshmi yojane ಹಣ ಸಿಗೋದಿಲ್ಲ, ಇದೊಂದು ತಪ್ಪು ಮಾಹಿತಿ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿಯನ್ನ ಯೋಜನೆ ಏನಿದೆ ಇದು ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗಲ್ಲ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಇದ್ರ ಬಗ್ಗೆ ವಿಡಿಯೋನ ನಾನು ನಿಮ್ಗೆ ಶೇರ್ ಮಾಡ್ತೀನಿ, ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಗೆ ಹೇಳ್ಬೇಕು ಅಂದ್ರೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ಸಾಕಷ್ಟು ಈಗಾಗಲೇ 2 ತಿಂಗಳಿಂದ ನಿಮ್ಮ ಖಾತೆಗೆ ಹಣ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಮೇ ತಿಂಗಳಲ್ಲಿ gruhalakshmi yojane 10ನೇ ಕಂತಿನ ಹಣ ಜಮಾ ಆಗಿತ್ತು. ತದನಂತರ 11 ಮತ್ತು 12ನೇ ಕಂತಿನ ಹಣ ಜಮಾ ಆಗಿಲ್ಲ. ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು, ನಾವಿಲ್ಲಿ SC ST ಮಹಿಳೆಯರಿಗೆ gruhalakshmi yojane 11ನೇ ಕಂತಿನ ಹಣವನ್ನ ವರ್ಗಾವಣೆಯನ್ನ ಮಾಡಿದೀವಿ ಅಂತ. ಆದ್ರೆ ಕೆಲವೊಂದಿಷ್ಟು ಜನ ಮಹಿಳೆಯರು ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕೆಲವೊಂದಿಷ್ಟು ಜನ ಮಹಿಳೆಯರು ನಮಗೆ ಯಾವುದೇ ರೀತಿಯಾಗಿ ಹಣ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಹಾಗೇನೆ ಸೊ ರಾಯಚೂರ್ ಆಗಿರ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ಹಾಗೆ ಮೈಸೂರು, ಮಂಡ್ಯ, ಸೊ ಕೋಲಾರ, ನೀವು ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ನಮ್ಗೆ ಹಣ ಬಂದಿಲ್ಲ ಅಂತ ಹೇಳ್ತಾರೆ. ಖಂಡಿತ ಹೌದು, ಎಲೆಕ್ಷನ್ಗಿಂತ ಮುಂಚೆ ಮೇ ತಿಂಗಳಲ್ಲಿ gruhalakshmi yojane ಹಣವನ್ನ ಬಿಡುಗಡೆ ಮಾಡಿದ ನಂತರ ತದನಂತರ ಹಣವನ್ನ ಬಿಡುಗಡೆ ಮಾಡಿಲ್ಲ. ಇಲ್ಲಿ ಎಲ್ಲೋ ಒಂದು 20% ಜನ ಮಹಿಳೆಯರಿಗೆ ಹಣ ಬಂದಿರ್ಬೋದು, ಆದ್ರೆ 80% ಜನ ಮಹಿಳೆಯರಿಗೆ ಇನ್ನೂ ಕೂಡ gruhalakshmi yojane ಹಣ ಬಂದಿಲ್ಲ. ಅದಕ್ಕೆ ತುಂಬಾ ಜನ ಕೇಳ್ತಾ ಇದ್ದೀರಾ, ನಾವು gruhalakshmi yojane 11 ಮತ್ತು 12ನೇ ಕಂತಿನ ಹಣವನ್ನ ಪಡ್ಕೋಬೇಕಂದ್ರೆ ಏನಾದ್ರೂ ದಾಖಲಾತಿಗಳನ್ನ ಬ್ಯಾಂಗ್ಳೂರ್ 1 ಅಥವಾ ಕರ್ನಾಟಕ 1 ಅಥವಾ ಗ್ರಾಮ್ 1 ಅಥವಾ ಬಾಪೂಜಿ ಸೆಂಟರ್ ಕೇಂದ್ರಗಳಿಗೆ ಹೋಗಿ ಸಲ್ಲಿಸಬೇಕಾ ಅಂತ. ಖಂಡಿತ ಇಲ್ಲ. ಯಾವುದೇ ದಾಖಲಾತಿಗಳನ್ನ ನೀವು ಬಾಪೂಜಿ ಸೆಂಟರ್ ಕೇಂದ್ರಗಳಾಗ್ಲಿ ಅಥವಾ ಬ್ಯಾಂಗ್ಳೂರ್ 1 ಆಗ್ಲಿ ಕರ್ನಾಟಕ 1 ಆಗ್ಲಿ ಎಲ್ಲೂ ಹೋಗಿ ಸಲ್ಲಿಸ್ಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಇದು ಒಂದು ತಪ್ಪು ಮಾಹಿತಿ. ಯಾವುದೇ ಅರ್ಜಿಗಳನ್ನ ಇಲ್ಲಿ gruhalakshmi yojane ಹಣ ಬರ್ತಾ ಇದ್ದವರು ಮತ್ತೊಮ್ಮೆ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಥವಾ ಏನಾದ್ರೂ ದಾಖಲಾತಿಗಳನ್ನ ಕೊಡ್ಬೇಕು ಅನ್ನೋದು ಖಂಡಿತ ಇಲ್ಲ. ಇಲ್ಲಿ ಯಾರೂ ಕೂಡ ಸರ್ಕಾರದಿಂದ ಆ ರೀತಿ ಅಪ್ಡೇಟ್ ಅನ್ನ ಕೊಟ್ಟಿಲ್ಲ. ಸೊ ಯಾವುದೇ ದಾಖಲಾತಿಗಳನ್ನ ನೀವು ಹೋಗಿ ಕೊಡ್ಬೇಕು ಅಂತ ರೂಲ್ಸ್ ಇಲ್ಲ ಸ್ನೇಹಿತರೆ. ಸೊ ಖಂಡಿತ ನಿಮ್ಗೆ gruhalakshmi yojane ಹಣ ಬಂದೇ ಬರುತ್ತೆ. ಹೇಗ್ ಬರುತ್ತೆ ಮತ್ತೆ ಇಷ್ಟ ದಿನ ಆದ್ರೆ ಬಂದಿಲ್ಲಲ್ಲ ನೀವು ಕೇಳ್ಬೋದು. ಇದಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳಿದಾರೆ ಅಂದ್ರೆ, ಸೊ ನಾವು ಇಲ್ಲಿ ಮೇ ತಿಂಗಳಲ್ಲಿ ಹಣವನ್ನ ಹಾಕಿರೋದು ಖಂಡಿತ ಹೌದು. ನಾವು 2 ಕಂತಿಂದ ಹಣವನ್ನ ಯಾವ ಮಹಿಳೆಯರಿಗೆ ಅಂದ್ರೆ ಇಲ್ಲಿ ತುಂಬಾ ಜನ ಮಹಿಳೆಯರಿಗೆ gruhalakshmi yojane ಹಣ ಬಂದಿಲ್ಲ. ಆದ್ರೆ ನೀವು ಇಲ್ಲಿ 3-4 ಕಂತಿಂದ ಅಂದ್ರೆ 3-4 ತಿಂಗಳಿಂದ gruhalakshmi yojane ಹಣವೇ ಬಂದಿಲ್ಲ ಅಂತ ಹೇಳುವುದು ಖಂಡಿತ ತಪ್ಪು ಅಂತ ಅವರೇ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ 3-4 ತಿಂಗಳಿಂದ ಹಣ ಬರ್ದೇ ಇರೋದು ಖಂಡಿತ ತಪ್ಪು. ಆದ್ರೆ 2 ಕಂತಿಂದ ನಾವು ಸರ್ಕಾರದಿಂದ ಹಣವನ್ನ ವರ್ಗಾವಣೆಯನ್ನ ಮಾಡಿಲ್ಲ. ಯಾವ ಕಾರಣಕ್ಕಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಸೊ ನಾವು ಹಣವನ್ನ ವರ್ಗಾವಣೆಯನ್ನ ಮಾಡಿಲ್ಲ, ಟೆಕ್ನಿಕಲ್ ಇಶ್ಯೂ ಇಂದ ಹಣವನ್ನ ವರ್ಗಾವಣೆಯನ್ನ ಮಾಡಿಲ್ಲ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಆದ್ರೆ gruhalakshmi yojane 11, 12 ಆಗಿರ್ಬೋದು, ಇನ್ನು ಮುಂದಿನ ದಿನಗಳಲ್ಲಿ ಏನ್ gruhalakshmi yojane ಹಣ ಬರುತ್ತೆ ಇದೆಲ್ಲವೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಸೊ ಯಾವಾಗ ಜಮಾ ಆಗತ್ತೆ, ಇಷ್ಟು ದಿನ ಬೇಕಾಗಿತ್ತಾ ಅಂತ ನೀವು ಕೇಳ್ಬೋದು. ಖಂಡಿತ ಹೌದು, 8ರಿಂದ 10 ದಿನದ ಒಳಗಡೆ gruhalakshmi ಯೋಜನೆಯ 11, 12, 13, 14 ಈ ತರ ಕಂತಿನ ಹಣ ಪ್ರತಿ ತಿಂಗಳು ಜಮಾ ಆಗ್ತಾ ಹೋಗುತ್ತೆ. ಆದ್ರೆ 11, 12ನೇ ಕಂತಿನ ಹಣ ಸೊ 8 ಅಥವಾ 10 ದಿನಗಳ ಒಳಗೆ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಸೊ ಇಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ಆಡ್ ಮಾಡ್ತೀನಿ, ದಯವಿಟ್ಟು ಹೋಗಿ ನೋಡ್ಕೊ ಬನ್ನಿ ಸ್ನೇಹಿತರೆ. ಸೊ ನೀವೇ ಹೇಳಿರೋದನ್ನ ಕೇಳಿಸ್ಕೊಳ್ಳಿ, ದಯವಿಟ್ಟು ನೋಡ್ಕೊ ಬನ್ನಿ.
3-4 ತಿಂಗಳಿಂದ ಬರ್ತಾ ಇಲ್ಲ ಅನ್ನೋದು ತುಂಬಾ ತಪ್ಪು. ಯಾಕಂದ್ರೆ ಮೇ ತಿಂಗಳಿನಲ್ಲಿ ಹಾಕಿದ್ವಿ, ಜೂನ್ ಜುಲೈ ಅಂತ ಹೇಳಿ 2 ತಿಂಗಳಿಂದ ಸ್ವಲ್ಪ ತಾಂತ್ರಿಕ ದೋಷದಿಂದ ಬಂದಿಲ್ಲ. ಈಗಾಗಲೇ DBT push ಮಾಡ್ತಾ ಇದ್ದೀವಿ. ಮ್ಯಾಕ್ಸಿಮಮ್ 8 to 10 days ಒಳಗಡೆ ಅವ್ರಿಗೆ ಸಿಗುತ್ತೆ. 8 to 10 days ಈ ಯೋಜನೆಯನ್ನ, ಗೃಹಲಕ್ಷ್ಮಿ ಯೋಜನೆಯನ್ನ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸ್ತಾ ಇಲ್ಲ. ಈ ಯೋಜನೆ ರಾಜ್ಯದ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ಮಾಡಿದ್ದು, ಇಲೆಕ್ಷನ್ ಪೂರ್ವದಲ್ಲಿ ಕೊಟ್ಟಂತ ಭಾಷೆ ಇದೆ. ನಾವು ಈ ಯೋಜನೆಯನ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಇದ್ರಲ್ಲ ಸ್ನೇಹಿತರೆ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ 8ರಿಂದ 10 ದಿನಗಳೊಳಗೆ ಸೊ ಗೃಹಲಕ್ಷ್ಮಿ ಯೋಜನೆಯ ನಿಮ್ಗೆ 11ನೇ ಕಂತಿನ ಹಣ ಕೂಡ ಜಮಾ ಆಗತ್ತೆ. ಸೊ ಇಲ್ಲಿ gruhalakshmi yojane ಹಣ ಬರೋದೇ ಇಲ್ಲ ಅಂತ ಯಾರು ಕೂಡ ನಂಬಲಿಕ್ಕೆ ಹೋಗ್ಬೇಡಿ. ಸೊ ಇಲ್ಲಿ ಕೆಲವೊಂದಿಷ್ಟು ಜನ ನೆಗೆಟಿವ್ ಕಮೆಂಟ್ ಮಾಡೋಕಂತಾನೆ ಬರ್ತಾರೆ. ಏನಂತ ಅಂದ್ರೆ gruhalakshmi yojane ಹಣ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ್ಬಿಟ್ಟಿದೆ, ಸೊ ಅದಕ್ಕೆ ಗೃಹಲಕ್ಷ್ಮಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ. ಇಲ್ಲಿ ಮೋದಿ ಸರ್ ಆಗ್ಲಿ ಅಥವಾ ಬೇರೆ ಬೇರೆ ನಾಯಕರಾಗ್ಲಿ ಅದರ ವಾದ ವಿವಾದಗಳನ್ನ ಮಾಡಿರ್ಬೋದು. ಏನಂದ್ರೆ ಬಿಜೆಪಿಯಲ್ಲಿ ಇರುವಂತ ಸಚಿವರುಗಳು ಕರ್ನಾಟಕದಲ್ಲಿ ಕೆಲವೊಂದಿಷ್ಟು ಜನ ವಾದವನ್ನ ಮಾಡಿರ್ಬೋದು. ಆದ್ರೆ ಇಲ್ಲಿ ಮೋದಿಜಿ ಆಗಿರ್ಲಿ ಅಥವಾ ಬೇರೆ ಬೇರೆ ನಾಯಕರಾಗ್ಲಿ ಯಾರು ಕೂಡ ಗೃಹಲಕ್ಷ್ಮಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡಿ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಅಥವಾ ಹಾಗೇನೆ ಸ್ವತಃ ನೀವು ನೋಡ್ತಾ ಇರ್ಬೋದು, ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಹಾಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಸೊ ಬೇರೆ ಬೇರೆ ಸಚಿವರು ಕೂಡ ಎಲ್ಲೂ ಕೂಡ gruhalakshmiyojane ಹಣ ಕ್ಯಾನ್ಸಲ್ ಆಗಿದೆ ಅಂತ ಎಲ್ಲೂ ಕೂಡ ಸ್ಪಷ್ಟನೆಯನ್ನ ಮಾಡಿಲ್ಲ. ಸೊ ಇದನ್ನ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಮಾಡಿರುವಂತ ಯೋಜನೆಯನ್ನ ಸೊ ಖಂಡಿತವಾಗ್ಲೂ ಜಾರಿಯಲ್ಲಿರುತ್ತೆ. ಎಲೆಕ್ಷನ್ಗಿಂತ ಮುಂಚಿತವಾಗಿ ಕಾಂಗ್ರೆಸ್ ಸರ್ಕಾರ ಏನು ಈ ಗ್ಯಾರಂಟಿಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿತ್ತು, ಆ ಗ್ಯಾರಂಟಿಗಳು ಪ್ರತಿಯೊಂದು ಕೂಡ ಸೊ ಜಾರಿಯಲ್ಲಿರುತ್ತೆ. ಫ್ರೀ ಬಸ್ ಪ್ರಯಾಣ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಹಾಗೇನೆ ನೀವು ನೋಡ್ತಾ ಇರ್ಬೋದು ಯುವ ನಿಧಿ ಯೋಜನೆ ಆಗಿರ್ಬೋದು, ಹಾಗೇನೆ gruhalakshmiyojane ಆಗಿರ್ಬೋದು. ಸೊ ಈ ಯೋಜನೆಗಳು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಿಲ್ಲ ಸ್ನೇಹಿತರೆ. ಸೊ ನೀವು ಯಾವುದೇ ಅರ್ಜಿಗಳನ್ನ ಕೊಡುವಂತದ್ದಾಗ್ಲಿ ಅಥವಾ ಯಾವುದೇ ದಾಖಲಾತಿಗಳನ್ನ ಮತ್ತೆ ಹೋಗಿ ಕೊಡುವಂತದ್ದಾಗಿ ಕೆಲಸವನ್ನ ಮಾಡಕ್ ಹೋಗ್ಬಿಡಿ. ಇಲ್ಲಿ ಕ್ಯಾನ್ಸಲ್ ಮಾಡ್ತಾರೆ gruhalakshmiyojane ಹಣವನ್ನ ಪಡಿತಾ ಇದ್ದವ್ರಿಗೆ. ಯಾರ್ಯಾರಿಗೆ ಕ್ಯಾನ್ಸಲ್ ಮಾಡ್ತಾರೆ ಅಂದ್ರೆ, ಸೊ ಯಾರಿಲ್ಲಿ GST payer ಆಗಿರ್ತಾರೆ, ಹಾಗೆ ಸಾಕಷ್ಟು ಆಸ್ತಿಗಳನ್ನ ಒಂದು BPL ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಗೃಹಲಕ್ಷ್ಮಿ ಯೋಜನೆಗಳನ್ನ ಪಡ್ಕೊಂತಾ ಇರ್ತಾರೋ ಅಂತವರಿಗೆ. ಸೊ ಅವರಿಗೆ APL card ಅನ್ನ ತಗೊಳ್ಳುವಂತ ಕೆಪಾಸಿಟಿ ಇದ್ರೂ ಕೂಡ BPL ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತಾರೆ ನೋಡಿ, ಅಂತವ್ರು ಸರ್ಕಾರ ಐಡೆಂಟಿಫೈ ಮಾಡಿ ಸೊ ಅಂತವರ BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದಾಗ ಅವರು IT return file ಮಾಡ್ತಾ ಇದ್ದಾರೆ ಅಂದಾಗ ಮಾತ್ರ ಸೊ ನಿಮ್ಮ gruhalakshmiyojane ಹಣವು ಕೂಡ ಕ್ಯಾನ್ಸಲ್ ಆಗುತ್ತೆ. ಅನ್ನಭಾಗ್ಯ ಯೋಜನೆ ಹಣ ಈಗಾಗಲೇ ಜಮಾ ಆಗಿದೆ, ಪ್ರತಿಯೊಬ್ರು ಹೋಗಿ ಚೆಕ್ ಮಾಡ್ಕೋಬಹುದು. ಹಾಗೆ ಯುವ ನಿಧಿ ಯೋಜನೆ ಹಣವು ನೀವು ನೋಡ್ತಾ ಇರ್ಬೋದು 10,000 ತನಕ ಜಮಾ ಆಗಿದೆ. ಹೇಗೆ ಅಂದ್ರೆ ನೀವು ಕೇಳ್ಬೋದು, ತುಂಬಾ ಜನಕ್ಕೆ ಯುವ ನಿಧಿ ಯೋಜನೆ 3 ಕಂತಿನ ಹಣ ಪೆಂಡಿಂಗ್ ಇತ್ತು, ಆಗ ನಿಮ್ಗೆ 9,000 ಸಿಕ್ಕಿದೆ. ಹಾಗೇನೆ ಅನ್ನಭಾಗ್ಯ ಯೋಜನೆ ಹಣವು ಕೂಡ ತುಂಬಾ ಜನರಿಗೆ ನೋಡ್ಬೋದು, ನಿಮ್ಮ ಮನೆಯಲ್ಲಿ 5 ಜನ ಇದ್ದವರಿಗೆ ಹಾಗೆ 10 ಜನ ಇರ್ಬೋದು, ಇಂಥವರಿಗೆ ಅನ್ನಭಾಗ್ಯ ಯೋಜನೆ ಹಣವು ಕೂಡ ಜಮಾ ಆಗಿದೆ. ಪ್ರತಿಯೊಬ್ಬರಿಗೂ ಕೂಡ ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಯುವ ನಿಧಿ ಇರ್ಬೋದು, ಈ ಯೋಜನೆಗಳ ಬೆನಿಫಿಟ್ ಸಿಕ್ಕೇ ಸಿಗತ್ತೆ. gruhalakshmiyojane ಅನ್ನೋದು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ. ಸೊ ದಯವಿಟ್ಟು ಯಾರು ಹೇಳುವಂತಹ ಊಹಾಪೋಹಗಳನ್ನ ನಂಬ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಯಾವುದೇ ದಾಖಲಾತಿಗಳನ್ನ ಸೊ ಅರ್ಜಿ ಸರಿ ಇಲ್ವೇನೋ ಅದಕ್ಕೆ ನಮ್ಗೆ ಹಣ ಬರ್ತಾ ಇಲ್ಲ ಅಂತ ಹೇಳಿ ಇನ್ನೊಮ್ಮೆ ಅರ್ಜಿ ಹಾಕುವಂತ ಕೆಲಸವನ್ನ ಮಾಡಕ್ ಹೋಗ್ಬೇಡಿ. ಹಾಗೇನೆ ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ಹೋದ್ರೆ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗತ್ತೆ. ಸೊ ನಿಮ್ಗೆ ಬ್ಯಾಂಕಿಂದ SMS ಬಂದಿದ್ರೆ ಚೆಕ್ ಮಾಡ್ಕೊಳ್ಳಿ. ಸೊ gruhalakshmiyojane ಹಣ ಬಂದ ತಕ್ಷಣ ನಿಮ್ಗೆ ಬ್ಯಾಂಕಿಂದ SMS ಬರುತ್ತೆ. ಕೆಲವೊಂದ್ಸರಿ SMS ಕೂಡ ಬರಲ್ಲ, ಯಾಕಂದ್ರೆ ಟೆಕ್ನಿಕಲ್ ಇಶ್ಯೂ ಇಂದ. ಆಗ ನೀವೇನ್ ಮಾಡ್ಬೇಕು, ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಚೆಕ್ ಮಾಡ್ಕೋಬೇಕು. ಅಲ್ಲಿ ನಿಮ್ಗೆ ಹಿಸ್ಟ್ರಿಯನ್ನ ಚೆಕ್ ಮಾಡಿದಾಗ ನಿಮ್ಗೆ 2,000 ರೂಪಾಯಿ ಕ್ರೆಡಿಟ್ ಆಗಿದೆಯಲ್ಲ ಅಂತ ಗೊತ್ತಾಗತ್ತೆ. ಏನಂದ್ರೆ ಮೋಸ್ಟ್ಲಿ ಈ ತಿಂಗಳಲ್ಲಿ ಉಚಿತ gruhalakshmiyojane 11, 12ನೇ ಕಂತಿನ ಎರಡೂ ಹಣವನ್ನ ಒಟ್ಟಿಗೆ 4,000 ಜಮಾ ಮಾಡ್ಬೋದು, ಅಥವಾ ಒಂದು ತಿಂಗಳಲ್ಲಿ 2,000ವನ್ನ ಜಮಾ ಮಾಡಿ ಇನ್ನೊಂದು 2-3 ಡೇಸ್ ಗ್ಯಾಪ್ ಅಲ್ಲಿ ಮತ್ತೆ 2,000 ಹಣವನ್ನ ನಿಮ್ಮ ಖಾತೆಗೆ ಜಮಾ ಆಗ್ಬೋದು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಯಾವುದೂ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ. ಸೊ ಇದರಿಂದ ತುಂಬಾ ಜನಕ್ಕೆ ಹೆಲ್ಪ್ಫುಲ್ ಆಗಿದೆ ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಉಪಯೋಗ ಆಗಿದೆಯಲ್ಲ ಅಂತ ನೀವು ದಯವಿಟ್ಟು ತಿಳಿಸ್ಕೊಡಿ. ಹಾಗೇನೆ ಇನ್ನೊಂದು ಮಾಹಿತಿಯನ್ನ ಹೇಳ್ಬೇಕು ಸ್ನೇಹಿತರೆ. ಸೊ ಉಚಿತ ಈ ಗೃಹ ಜ್ಯೋತಿ ಯೋಜನೆಯಲ್ಲಿ ನಿಮ್ಗೆ ಕರೆಂಟ್ ಬಿಲ್ ಬರ್ತಾ ಇದೆ, ಎಷ್ಟು ಜನಕ್ಕೆ ಝೀರೋ ಕರೆಂಟ್ ಬಿಲ್ ಬರ್ತಾ ಇದೆ ಅಥವಾ ಪೇ ಮಾಡ್ಲಿಕ್ಕೆ ಅಮೌಂಟ್ ಬರ್ತಾ ಇದೆಯಾ ಅನ್ನೋದನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ತುಂಬಾ ಜನ ಹೇಳ್ತಾ ಇದ್ದೀರಾ ನಮಗೆ ಝೀರೋ ಕರೆಂಟ್ ಬಿಲ್ ಬರ್ತಾ ಇಲ್ಲ, ನಮಗೆ ಪೇ ಮಾಡ್ಲಿಕ್ಕೆ ಅಮೌಂಟ್ ತೋರಿಸ್ತಾ ಇದೆ ಅನ್ನೋದು, ದಯವಿಟ್ಟು ಕ್ಲಾರಿಟಿಯನ್ನ ಕೊಡಿ ಅಂತ ಹೇಳ್ತೀನಿ. ಹಾಗೇನೆ ಏನಾದ್ರೂ ಡೌಟ್ಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೆ ಲೈಕ್ ಕೊಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಫಾಲೋ ಮಾಡ್ಬೋದು, ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಚೆಕ್ ಮಾಡಿ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಸೊ ನಮಸ್ಕಾರ ಸ್ನೇಹಿತರೆ.